ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವತ್ತು ನಾನು ಒಂದು ಸಿಂಪಲ್ಲಾಗಿ ಸ್ಯಾರಿದು ಕುಚ್ಚನ್ನ ಕಟ್ಟೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಚಿಕ್ಕದೊಂದು ಬೀಡ್ಸ್ ಹಾಕ್ಬಿಟ್ಟು ಸಿಂಪಲ್ಲಾಗಿ ಕ್ರೋಶ ಕುಚ್ಚನ್ನ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಥ್ರೆಡ್ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕದು ಲೀಫ್ ಬೀಡ್ಸ್ ಅಂತ ಬರುತ್ತೆ ನೋಡಿ, ಈ ಥರದ್ದು ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ 14ನೇ ನಂಬರ್ದು ಒಂದು ಕ್ರೋಶ ಕೂಡ ತೊಗೊಂಡಿದ್ದೀನಿ. ಈ ಕ್ರೋಶ ಬಂದು ಕೆಳಗಡೆ ಮೂತಿ ಏನಿರುತ್ತಲ್ವ ಅದು ಚಿಕ್ಕದಾಗಿರುತ್ತೆ. ಹಾಗಾಗಿ ನಾವು ಸ್ಯಾರಿ ಕುಚ್ಚೆಲ್ಲ ಕ್ರೋಶ ಅಣಿಬೇಕು ಅಂದರೆ ಈ ಥರ ನಾವು ಕ್ರೋಶನ ತೊಗೋಬೇಕಾಗುತ್ತೆ. ನಿಮಗೆ ಅಂಗಡಿಲೆಲ್ಲ ಸಿಗುತ್ತೆ, ತೊಗೋಬೋದು ನೀವು. ಹಾಗೆ ಮ್ಯಾಟೆಲ್ಲ ಹಾಕ್ತೀವಿ ಅಂದರೆ ದೊಡ್ಡ ಕ್ರೋಶ ಬರುತ್ತೆ, ಬಟ್ ಇದು ಚಿಕ್ಕದಾಗಿರುತ್ತೆ. ಹಾಗೆ ಬನ್ನಿ, ತಡ ಮಾಡೋದಕ್ಕೆ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, 6 ಅಥವಾ 5 ಎಳೆ, ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು 6 ಎಳೆ ಸುತ್ತಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ 6 ಎಳೆದು ದಾರನ ಸುತ್ತಕೊಂಡು ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ನೀವು 6 ದಾರ ಕೂಡ ಇಟ್ಕೋಬೋದು, ಇಲ್ಲ ಒಂದೇ ನೀವು ಎಲ್ಲಾದರೂ ಒಂದು ಕಂಬ ಈ ಥರದಕ್ಕೆ ಸ್ವಲ್ಪ ಲೆಂತಿಯಾಗಿ ಬರೋ ರೀತಿ 6 ಎಳೆ ದಾರ ಸುತ್ತಕೊಂಡು ಒಂದು ಈ ರೀತಿ ಬಂಡಲ್ಗೆ ಸುತ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು 6 ಎಳೆ ದಾರನ ಹಾಕ್ಕೊಂಡು ಸುತ್ಕೊಂಡಿದ್ದೀನಿ. ನೀವು ಈ ರೀತಿ 6 ಎಳೆ ದಾರನ ಯಾವ ರೀತಿ ಹಾಕ್ಕೋಬೇಕು ಅಂತ ಮೊದಲು ತೋರಿಸ್ಕೊಡ್ತೀನಿ. ನೀವು ಡೋರು ಅಥವಾ ಕಿಟಕಿ ಕಂಬಿ ಈ ಥರದ್ದೆಲ್ಲ ಇರುತ್ತಲ್ಲ, ಆ ಥರದ್ದಕ್ಕೆ ಹಾಕ್ಕೋಬೋದು. ನೋಡಿ, ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂದರೆ, ನಮ್ಮ ಮನೇಲಿ ಮೇನ್ ಡೋರ್ ಇದೆಯಲ್ಲ, ಮೇನ್ ಡೋರ್ಗೆ ಆಪೋಸಿಟ್ ಒನ್ ಡೋರ್ ಇದೆ. ಆ ಡೋರ್ಗೆ ನೋಡಿ ಈ ರೀತಿ ಹ್ಯಾಂಡಲ್ ಬರುತ್ತಲ್ಲ, ಅಲ್ಲಿಗೆ 6 ಎಳೆ ದಾರನ ಸುತ್ಕೊಂಡಿದ್ದೀನಿ. ಈ ಕಡೆ 6 ಎಳೆ, ಆ ಕಡೆ 6 ಎಳೆ, ಒಂದೇ ಸರಿ 12 ಎಳೆ ದಾರ ಬರುತ್ತೆ. ಅದರಲ್ಲಿ 6 ಎಳೆದು ಒಂದು ಗಂಟು ಹಾಕ್ಬಿಟ್ಟು ನೀವು ಒಂದು ಖಾಲಿ ಪೆನ್ನು ಅಥವಾ ಏನಾದರೂ ಈ ಥರ ದಾರ ಖಾಲಿಯಾಗಿರೋ ಅಂಥದ್ದು ಇರುತ್ತಲ್ಲ ಉಂಡೆ, ಅದಕ್ಕೆ ಸುತ್ಕೊಂಡ್ರೆ ನಿಮಗೆ ಆರಾಮಾಗಿ ನೀವು ಹಾಕ್ಕೋಬೋದು. ಇಲ್ಲ 6 ಫುಲ್ಲು ಸೇಮ್ ಕಲರ್ದು 6 ದಾರ ಕೂಡ ಹಾಕೋಬೋದು, ಬಟ್ ಅದು ರಿಸ್ಕ್ ಆಗುತ್ತೆ, ಮತ್ತು ಸುಕ್ಕಲಾಗೋದು ಆ ಥರದ್ದೆಲ್ಲ ಆಗ್ಬಿಡುತ್ತೆ. ಈ ರೀತಿ ಆರಾಮಾಗಿ ನೀವು ಸುತ್ಕೋಬೋದು. ಹಾಗೆ ಬನ್ನಿ, ಈಗ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಮೊದಲು ನಾವು ಸೀರೆದು ಅಂಚೇನಿರುತ್ತಲ್ವ, ಆ ಅಂಚಲ್ಲಿ ನಾವು ಕುಚ್ಚನ್ನ ಕಟ್ಟೋದು. ಮೊದಲು ನಾವು ನೀಟಾಗಿ ಅದನ್ನು ಜಿಗ್ಜಾಗ್ ಮಾಡಿಸಿರ್ಬೇಕು. ಆದಷ್ಟು ಜಿಗ್ಜಾಗ್ ಮಾಡಿಸಿರೇನೆ ನಿಮಗೆ ಚೆನ್ನಾಗಿ ಕುಚ್ಚು ಕಟ್ಟೋದಕ್ಕೆ ಬರೋದು. ಕ್ರೋಶ ಸ್ವಲ್ಪ ರೂಢಿಯಾಗಿರಬೇಕು ನಿಮಗೆ. ಕ್ರೋಶ ಕಲ್ತಿದ್ರಿ ಅಂದರೆ ತುಂಬಾ ಈಸಿ ಕುಚ್ಚು ಹಾಕೋದು. ಕ್ರೋಶ ನಿಮಗೆ ಮಾಡೋದಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಕ್ರೋಶನ ಯೂಸ್ ಮಾಡೋದು. ಮೊದಲು ನೀವು ಒಂದು ಗಂಟನ್ನು ಹಾಕೋಬೇಕು. ಗಂಟು ಹಾಕ್ಕೊಂಡು ಕೆಳಗಡೆ ಭಾಗದಿಂದ ದಾರನ ಮೇಲ್ಭಾಗಕ್ಕೆ ಎತ್ಕೋಬೇಕು. ಹಾಗೆ ಮೇಲ್ಭಾಗಕ್ಕೆ ತೊಗೊಂಡು ಮತ್ತೆ ಇನ್ನೊಂದು ಸರಿ ಅಲ್ಲೇ ಹಾಕ್ಬಿಟ್ಟು ಇನ್ನೊಂದು ಸರಿ ಮೇಲ್ಭಾಗಕ್ಕೆ ತೊಗೊಳ್ಳಿ. ವಿಡಿಯೋ ಮಾಡುವಾಗ ಅದು ಸ್ವಲ್ಪ ಮಿಸ್ ಆಗಿದೆ ನೋಡಿ. ಸೀರೆಗೆ ಒಂದು ಸರಿ ಕ್ರೋಶನ ಒಳಗಡೆ ತೊಗೊಂಡು ಮೇಲ್ಭಾಗಕ್ಕೆ ಎಳ್ಕೊಂಡು ಈ ರೀತಿ 2 ಸರಿ ಫಸ್ಟು ನೀವು ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದಾಗ ನಿಮ್ಗೆ ಅಲ್ಲಿ 2 ಕಂಬದ ಥರ ಒಟ್ಟಿನ ಗಂಟು ಬೀಳುತ್ತೆ ಅಲ್ಲಿ ಫಸ್ಟ್ಗೆ. ಅದಾದಮೇಲೆ ನೀವು 3 ಚೈನ್ ಸ್ಟಿಚ್ನ ಹಾಕೋಬೇಕಾಗುತ್ತೆ. 3 ಚೈನ್ ಸ್ಟಿಚ್ ಆದಮೇಲೆ ಮತ್ತೆ ಒಂದು ಸರಿ ನೀವು ಸೀರೆಗೆ ಹಾಕ್ಕೊಂಡು ಮತ್ತೆ ಮೇಲ್ಭಾಗ ಹಾಕ್ಕೊಂಡು ಒಂದು ಕಂಬನ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಅಲ್ಲಿ ಕಾಣ್ತಾ ಇದೆ ನೋಡಿ ಕಂಬ. ಅದಾದಮೇಲೆ ನೀವು ಒಂದು ಮಾಮೂಲಿ ಒಂದು ಚೈನ್ ಸ್ಟಿಚ್ನ ಹಾಕ್ಕೊಂಡು ಈ ರೀತಿ ಒಂದು ಬೀಡ್ಸ್ನ ತೊಗೊಂಡು ನೋಡಿ ಬೀಡ್ಸ್ನ ಅಲ್ಲಿಗೆ ನೀವು ಜಾಯಿಂಟ್ ಮಾಡಬೇಕಾಗುತ್ತೆ.
ನೋಡಿ, ಬೀಡ್ಸ್ನಲ್ಲಿ ಆ ಬೀಡ್ಸಲ್ಲಿ ಹೋಲ್ ಇರುತ್ತಲ್ಲ, ಆ ಹೋಲ್ ಒಳಗಡೆ ಕ್ರೋಶನ ಹಾಕ್ಬಿಟ್ಟು ದಾರನ ಎಳ್ಕೋಬೇಕು. ಲೆಫ್ಟ್ ಸೈಡು ದಾರ ಇಟ್ಕೊಂಡಿರ್ತೀವಲ್ವ, ಅದು ಹೋಲ್ ಒಳಗಡೆ ಬರೋ ರೀತಿ ಎಳ್ಕೊಂಡು ನೋಡಿ ಈ ರೀತಿ ಮತ್ತೆ ಒಂದು ಸ್ಟಿಚ್ನ ಹಾಕೋಬೇಕಾಗುತ್ತೆ, ಚೈನ್ ಸ್ಟಿಚ್ಚು. ಮತ್ತು ಈ ರೀತಿ ಒಂದು ಸರಿ ನಾವು ಕ್ರೋಶ ಹಾಕ್ಕೊಂಡು ಮತ್ತೆ ಸೀರೆಗೆ ಹಾಕೋಬೇಕು. ನೋಡಿ, ಈ ರೀತಿ ಮತ್ತೆ ಸೀರೆಗೆ ಹಾಕೋಬೇಕು. ಸೀರೆಗೆ ಹಾಕ್ಕೊಂಡು ಮೇಲ್ಭಾಗ ತೊಗೊಂಡು ಮತ್ತೆ ಒಂದು ಈ ರೀತಿ ಸ್ಟಿಚ್ನ ಹಾಕೋಬೇಕು. ಇದೆಲ್ಲನೂ ಸಿಂಗಲ್ಲೇ ಬರುತ್ತೆ, ಆ ಕಂಬದ ಮೇಲೆ ಏನು ಬರೋದಿಲ್ಲ. ಅಂದರೆ ಏನು ನಾವು ಕ್ರೋಶದ ಮೇಲೆ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದೆಲ್ಲನೂ ಸಿಂಗಲ್ ಸ್ಟಿಚಸ್ನೇ ನೀವು ಹಾಕೋಬೇಕಾಗುತ್ತೆ. ನೋಡಿ, ಇದೆಲ್ಲನೂ ಅಷ್ಟೇ ಆಲ್ಮೋಸ್ಟ್ ಈ ರೀತಿ ಒಂದು ಸಿಂಗಲ್ ಸ್ಟಿಚ್ನೇ ಹಾಕಬೇಕಾಗುತ್ತೆ. ಅದಾದಮೇಲೆ ನಾವು ಮೇಲ್ಭಾಗ ಅಣಿತೀವಿ ಅಂದರೆ ಮಾತ್ರ ನಾವು ಡಬಲ್ ಸ್ಟಿಚಸ್ನ ಹಾಕೋಬೇಕು. ನೋಡಿ, ಇಲ್ಲೂ ಅಷ್ಟೇ ನೋಡಿ, ನಾನು ಕ್ರೋಶ ಮೇಲೆ ಹಾಕ್ಕೊಂಡಿಲ್ಲ, ಹಾಗೇ ಹಾಕ್ಕೊತಾ ಇರೋದು ನೋಡಿ ಈ ರೀತಿ. ಮತ್ತೆ 2 ಕಂಬನ ಹಾಕ್ಕೊಳ್ಳಿ. ಮತ್ತು 3 ಚೈನ್ ಸ್ಟಿಚ್ ಆದಮೇಲೆ ಮತ್ತೆ 2 ಕಂಬ ಬರಬೇಕು. ನೋಡಿ, ಅಲ್ಲಿ 2 ಚೈನ್ ಸ್ಟಿಚ್ ಆದಮೇಲೆ ಮತ್ತೆ ಒಂದು ಕಂಬ ಬಂದಮೇಲೆ ಮತ್ತೆ ಒಂದು ಸ್ಟಿಚ್ ಹಾಕ್ಕೊಂಡು ಈ ರೀತಿ ಒಂದೊಂದು ಬೀಡ್ಸ್ನ ನಾವು ಜಾಯಿಂಟ್ ಮಾಡ್ಕೊತ ಹೋಗಬೇಕು. ಮಧ್ಯೆ ನಾವು 3 ಚೈನ್ ಸ್ಟಿಚ್ ಮಾಡಿಬಿಟ್ಟು ಗ್ಯಾಪ್ ಬಿಟ್ಟಿರ್ತೀವಿ, ಅಲ್ಲಿ ನಾವು ಒಂದು ಕುಚ್ಚನ್ನ ಕಟ್ಟಬೇಕು. ಕುಚ್ಚು ಕಟ್ಟೋದಕ್ಕೋಸ್ಕರ 3 ಚೈನ್ ಸ್ಟಿಚ್ ಹಾಕಿ ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಒಂದು ಬೀಡ್ಸ್ ಈ ರೀತಿ ಆಗ್ತಾ ಇರೋದು. ತುಂಬಾ ಈಸಿಯಾಗಿ ಹಾಕ್ಬೋದು. ಇದು ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ತುಂಬಾ ಈಸಿಯಾಗಿ ಒಂದು ಸರಿ ಈ ರೀತಿ ಕ್ರೋಶದಲ್ಲಿ ಹಾಕ್ಕೊಂಡು ಆಮೇಲೆ ಮಾಮೂಲಿ ನೀವು ಮಾಮೂಲಿ ಕುಚ್ಚು ಏನು ಬರುತ್ತಲ್ವ, ಬೇಬಿ ಕುಚ್ಚು, ಆ ರೀತಿ ಬೇಬಿ ಕುಚ್ಚನ್ನ ಕಟ್ಟಬೇಕಾಗುತ್ತೆ. ನೋಡಿ, ಈಗ ನಾನು ಬೀಡ್ಸ್ನ ಜಾಯಿಂಟ್ ಮಾಡಿದೆ. ಅಲ್ಲಿ ಬೀಡ್ಸ್ ಅಟ್ಯಾಚ್ ಮಾಡಿದ್ದಾದಮೇಲೆ ಮತ್ತೆ ಸೀರೆಗೆ ಹಾಕ್ಕೊಂಡು ಮೇಲ್ಭಾಗ ತೊಗೊತಾ ಇದ್ದೀನಿ. ಈ ರೀತಿ ತೊಗೊಂಡು ಮತ್ತೆ ಒಂದು ಲೇಯರ್ ಈ ರೀತಿ ಒಳಗಡೆ ತೊಗೊಂಡು ಆ 2 ಹೋಲ್ ಏನಿರುತ್ತೆ ಆ ಒಳಗಡೆ ಒಂದೇ ಸರಿ ಎಳ್ಕೋಬೇಕಾಗುತ್ತೆ. ಮತ್ತೆ ಈ ರೀತಿ ನೋಡಿ 1 2 3 ಈ ಥರ 3 ಸರಿ ನಾವು ಮತ್ತೆ ಕ್ರೋಶ ಚೈನ್ ಸ್ಟಿಚ್ನ ಹಾಕ್ಕೊಂಡು ಮತ್ತೆ ಸೀರೆಗೆ ಹಾಕೋಬೇಕು. ನೋಡಿ, ಸೀರೆ ಒಳಗಡೆಯಿಂದ ಎತ್ಕೋಬೇಕು. ಇಲ್ಲಿ ನಾವೀಗ ಏನು 3 ಸ್ಟಿಚ್ ಆಗದೆ ಅಲ್ವಾ, ಅಲ್ಲಿ ನಾವು ಕುಚ್ಚನ್ನ ಕಟ್ಟಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ನೋಡಿ 2 ಹಾಕೊಂಡ್ಮೇಲೆ ಮತ್ತೊಂದು ಬೀಡ್ಸ್ನ ಇಲ್ಲಿ ಜಾಯಿಂಟ್ ಮಾಡ್ತಾ ಇದ್ದೀನಿ. 1 ಅಥವಾ 2 ಎಷ್ಟಾದರೂ ಹಾಕ್ಕೋಬೋದು. 1 ಹಾಕ್ಕೊಳ್ಳಿ, ಇಲ್ಲ 2 ಹಾಕ್ಕೊಳ್ಳಿ. ಮತ್ತು ನೋಡಿ ಇದು ಬೀಡ್ಸ್ನ ಅಟ್ಯಾಚ್ ಮಾಡಿ ಈ ರೀತಿ ಬೀಡ್ಸ್ ಒಳಗಡೆಯಿಂದ ಮತ್ತೆ ಎಳ್ಕೊಂಡು ಅಲ್ಲಿಗೆ ಬೀಡ್ಸ್ನ ಅಟ್ಯಾಚ್ ಮಾಡಿ ಮತ್ತೆ ಸೀರೆಗೆ ನಾವು ಇದನ್ನು ಹಾಕೋಬೇಕು. ಒಂದೊಂದು ಕಂಬ ಬರುತ್ತೆ ಸೀರೆಗೆ, ಒಂದೊಂದು ಕಂಬನ ಹಾಕೋಬೇಕಾಗುತ್ತೆ. ನೋಡಿ, ನೆಕ್ಸ್ಟು ಸೀರೆಗೆ ಈ ರೀತಿ ಒಂದು ಕಂಬನ ಹಾಕೋಬೇಕು. ತುಂಬಾ ಲುಕ್ಕಾಗಿ ಕಾಣುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ ಯಾವ ರೀತಿ ಬಂದಿದೆ ಅಂತ ಈಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಬಂದಿದೆ. ಅದು ಸ್ವಲ್ಪ ವಿಡಿಯೋ ಮಾಡುವಾಗ ನನಗೆ ಗೊತ್ತಾಗಲಿಲ್ಲ, ಸ್ವಲ್ಪ ವಿಡಿಯೋ ಮಿಸ್ ಆಗಿದೆ. ನೆಕ್ಸ್ಟ್ ಟೈಮ್ ನಾನು ಮಾಡುವಾಗ ನೀಟಾಗಿ ನಿಮಗೆ ಕಾಣೋ ರೀತಿ ಮಾಡ್ಕೊತೀನಿ.
ಈಗ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಈ ರೀತಿ ಬಂದಿದೆ. ನೀವು ಸಿಂಪಲ್ಲಾಗಿ ಇಷ್ಟೇ ಕೂಡ ಮಾಡ್ಕೋಬೋದು. ನೀವು ಬೇಕು ಅಂದರೆ ಕುಚ್ಚನ್ನ ಕಟ್ಬೋದು, ಇಲ್ಲ ಈ ರೀತಿ ಸಿಂಪಲ್ಲಾಗಿ ಈ ಥರ ಒಂದೊಂದು ಬೀಡ್ಸ್ನ ಹಾಕ್ಬಿಟ್ಟು ಕೂಡ ನೀವು ಕುಚ್ಚನ್ನ ಹಾಕೋಬೋದು. ನೋಡಿ, ಈ ರೀತಿ ಬಂದಿದೆ. ಈಗ ಸೆಂಟರಲ್ಲಿ ಏನು ಪ್ಲೇಸ್ ಕಾಣ್ತಾ ಇದೆಯಲ್ವ, ಅಲ್ಲಿಗೆ ನಾನು ಒಂದೊಂದು ಬೇಬಿ ಕುಚ್ಚನ್ನ ಕಟ್ಟಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಈಗ ನಾನು ನಿಮಗೆ ನೀಟಾಗಿ ಕಾಣೋ ರೀತಿ ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ. ಒಂದು ಅರ್ಧ ಆಗಿದೆ, ಈಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, 3 ಚೈನ್ ಸ್ಟಿಚ್ ಆಗಿದೆ. ಚೈನ್ ಸ್ಟಿಚ್ ಆದಮೇಲೆ ನೀವು ಒಂದ್ಸರಿ ಸೀರೆ ಒಳಗಡೆ ಹಾಕ್ಬಿಟ್ಟು ಈ ರೀತಿ ಒಂದು ನಾಟನ್ನ ಹಾಕೋಬೇಕಾಗುತ್ತೆ. ನೋಡಿ, ಸೀರೆ ಒಳಗಡೆ ಹಾಕೋಬಿಟ್ಟು ಮತ್ತೆ ಅದು ದಾರ ಏನಿರುತ್ತೆ ಅದ್ರ ಒಳಗಡೆ ಹಾಕೋಬೇಕು. ಮತ್ತು ಒಂದು ಎರಡು ಸ್ಟಿಚಸ್ನ ಹಾಕೋಬೇಕು. ಹಾಗೆ ಕ್ರೋಶದಲ್ಲಿ ಈ ಥರ ಒಂದು ಎರಡು ಚೈನ್ ಸ್ಟಿಚ್ ಆದಮೇಲೆ ಮತ್ತೆ ಒಂದು ಲೀಫ್ ಬೀಡ್ಸ್ ಏನಿದೆ ಆ ಬೀಡ್ಸ್ನ ತಗೋಬೇಕು. ಬೀಡ್ಸ್ ಒಳಗಡೆ ಮೊದಲು ಕ್ರೋಶನ ಹಾಕ್ಕೊಂಡು ಆ ದಾರನ ಆ ಬೀಡ್ಸ್ ಒಳಗಡೆ ಏನು ಗ್ಯಾಪ್ ಇರುತ್ತಲ್ವ ಅದ್ರೊಳಗಡೆ ದಾರನ ಎಳ್ಕೋಬೇಕು. ದಾರ ಎಳ್ಕೊಂಡು ಮತ್ತೆ ಮಾಮೂಲಿ ಲೆಫ್ಟ್ ಸೈಡಲ್ಲಿ ದಾರ ಇರುತ್ತಲ್ಲ ಅದನ್ನ ಎಳ್ಕೊಂಡು ಕ್ರೋಶದಲ್ಲಿ ಅದ್ರ ಒಳಗಡೆ ತೋರಿಸ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಸ್ಟಿಚಸ್ನ ಹಾಕ್ಕೊಂಡು ಆಮೇಲೆ ಮತ್ತೆ ಸೀರೆಗೆ ಅಟ್ಯಾಚ್ ಮಾಡಬೇಕು. ನೋಡಿ, ಮತ್ತೆ ಸೀರೆಗೆ ಈ ರೀತಿ ಒಂದು ಸ್ಟಿಚ್ನ ಹಾಕೋಬೇಕು. ಎರಡು ಹಾಕಿ ಮತ್ತೆ ಬೀಡ್ಸ್ನ ಅಟ್ಯಾಚ್ ಮಾಡಿ ಮತ್ತೆ ಒಂದು ಚೈನ್ ಸ್ಟಿಚ್ ಹಾಕಿ ಮತ್ತೆ ಸೀರೆಗೆ ಅಟ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ, 3 ಈ ರೀತಿ ಚೈನ್ ಸ್ಟಿಚ್ 1 2 3 ಈ ರೀತಿ ಮೂರನ್ನ ಹಾಕ್ಕೊಂಡು ಈ 3 ಸ್ಟಿಚ್ ಹಾಕೋ ಹತ್ರ ನೀವು ಒಂದು ಕುಚ್ಚನ್ನ ಕಟ್ಟೋದಕ್ಕೆ ಗ್ಯಾಪ್ ಇರಬೇಕು. ಹಾಗಾಗಿ ಮತ್ತೆ ನೋಡಿ, ಈಗ ಸೀರೆಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೀವು ಈ ರೀತಿ ಲೆಂತ್ ನೋಡಿಕೊಂಡು ತುಂಬ ಗ್ಯಾಪ್ ಬಿಟ್ಕೋಬೇಡಿ. ಲೆಂತ್ ನೋಡಿಕೊಂಡು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟಕ್ಕೆ ಮಾತ್ರ ಗ್ಯಾಪ್ನ ಬಿಟ್ಕೊಳ್ಳಿ. ಮತ್ತೆ ನೋಡಿ, ಇದ್ರೊಳಗಡೆ ಎಳ್ಕೊತಾ ಇದ್ದೀನಿ. ಈ ರೀತಿ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಳಿ, ತುಂಬ ಟೈಟ್ ಮಾಡ್ಕೋಬೇಡಿ, ಫ್ರೀಯಾಗೇ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಅದೇ ರೀತಿಯೇ ಮತ್ತೆ ಕಂಟಿನ್ಯೂ ಸೇಮ್ ಪ್ರೊಸೆಸ್ ಅದೇ ರೀತಿಯೇ ಮಾಡ್ಕೋಬೇಕು. 2 ಸ್ಟಿಚ್ ಲಿಂಕ್ ಆದಮೇಲೆ ಒಂದು ಬೀಡ್ಸ್ನ ಅಟ್ಯಾಚ್ ಮಾಡಬೇಕು, ಮತ್ತೆ ಒಂದು ಲಿಂಕ್ ಹಾಕ್ಬಿಟ್ಟು ಮತ್ತೆ ಸೀರೆಗೆ ಅಟ್ಯಾಚ್ ಮಾಡಬೇಕು, ಮತ್ತೆ 3 ಚೈನ್ ಸ್ಟಿಚ್ ಹಾಕಿ ಮತ್ತೆ ಸೀರೆಗೆ ಅಟ್ಯಾಚ್ ಮಾಡಬೇಕು. ಒಂದ್ಸರಿ 3 ಚೈನ್ ಸ್ಟಿಚ್ ಹಾಕೊಳ್ಳಿ, ಮತ್ತೆ ಒಂದ್ಸರಿ ಬೀಡ್ಸ್ನ ಅಟ್ಯಾಚ್ ಮಾಡಿ. ಇದೇ ರೀತಿಯೇ ಮಾಡ್ಕೊಂಡೋಗಿ ಸೀರೆ ಪೂರ್ತಿ. ಈಗ ನಾನು ಸೀರೆ ಪೂರ್ತಿ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಈಗ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಫುಲ್ ಎಂಡಿಂಗಿಗೆ ಬಂದಿದೆ. ಎಂಡಲ್ಲಿ ಯಾವ ರೀತಿ ಗಂಟನ್ನ ಹಾಕೋದು ಅಂತ ಕೂಡ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಇದು ಒಂದು ಲಿಂಕ್ ಇರುತ್ತಲ್ವ, ಇದನ್ನು ನೋಡಿ ಸೀರೆಗೆ ಈ ರೀತಿ ಮೊದಲು ಪೋಣಿಸ್ಕೋಬೇಕು. ನೋಡಿ, ಮಾಮೂಲಿ ಸೇಮ್ ಪ್ರೊಸೆಸ್ ಏನಿರುತ್ತೆ ಅದೇ ರೀತಿಯೇ ಅದು ಲಿಂಕ್ ಇರುತ್ತಲ್ವ, ಇದನ್ನು ಸೀರೆಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕಂಬ ಬರುತ್ತೆ. ಮತ್ತು ನೋಡಿ, ಇದ್ರ ಒಳಗಡೆ ಎಳ್ಕೊತೀವಲ್ಲ ನಾವು, ಆಗ ದಾರನ ಕಟ್ ಮಾಡಿಕೊಂಡು ಫುಲ್ ಟೈಟಾಗಿ ಎಳ್ಕೊಬೇಕಾಗುತ್ತೆ ನಾವು ಇದನ್ನು.
ನೋಡಿ, ಈ ರೀತಿ ಟೈಟಾಗಿ ಎಳೆದ್ರೆ ನಿಮಗೆ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ, ಟೈಟಾಗಿರುತ್ತೆ. ಹಾಗೆ ಮತ್ತೆ ನೀವು ಸೀರೆ ಒಳಗಡೆ ಕ್ರೋಶನ ಹಾಕ್ಬಿಟ್ಟು ಮತ್ತೆ ಮೇಲ್ಭಾಗ ತೊಗೊಂಡು ಇದೇ ರೀತಿಯೇ ಒಂದು 2ರಿಂದ 3 ಗಂಟನ್ನ ಕೂಡ ಹಾಕೋಬೋದು. ಗಂಟು ಹಾಕಿದ್ಮೇಲೆ ಮಿಕ್ಕಿದ ದಾರ ಏನಿರುತ್ತಲ್ವ ಅದನ್ನು ನೀವು ಸ್ವಲ್ಪ ಗ್ಲೋ ಹಾಕ್ಬಿಟ್ಟು ಬ್ಯಾಕ್ ಸೈಡಲ್ಲಿ ಗಮ್ ಹಾಕ್ಬಿಟ್ಟು ಅಂಟ ಕೂಡ ಹಾಕೋಬೋದು, ಬಿಚ್ಕೊಳ್ದೇ ಇರೋ ರೀತಿ. ನೋಡಿ, ಈಗ ಇದು ಪೂರ್ತಿ ಆಗಿದೆ. ಈಗ ಇಲ್ಲಿ ಸೆಂಟರಲ್ಲಿ ಏನು ಗ್ಯಾಪ್ ಇದೆ ಅಲ್ವಾ, ಅಲ್ಲಿಗೆ ಒಂದೊಂದು ಕುಚ್ಚನ್ನ ಕಟ್ಟಬೇಕಾಗುತ್ತೆ. ಇಲ್ಲಿ ನಾನು ಇದು ಬಂದು ಪಿಂಕ್ ಆ್ಯಂಡ್ ಗೋಲ್ಡ್ ಡಬಲ್ ಕಲರಲ್ಲಿದೆ, ಹಾಗಾಗಿ ಪಿಂಕ್ ಮತ್ತು ಗೋಲ್ಡ್ ಎರಡು ಕೂಡ ಕಲರ್ ಕಾಂಬಿನೇಷನ್ನಾಗಿ ನಾನಿಲ್ಲಿ ಕುಚ್ಚನ್ನ ಕಟ್ತೀನಿ. ಕುಚ್ಚು ಕಟ್ಟೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ಹಾಗೆ ಆಲ್ರೆಡಿ ನನ್ನ ಚಾನಲಲ್ಲಿ ನಿಮಗೆ ತುಂಬ ವಿಡಿಯೋಸ್ ಎಲ್ಲ ಸಿಗುತ್ತೆ ಸೀರೆ ಕುಚ್ಚನ್ನ ಯಾವ ರೀತಿ ಕಟ್ಟಬೇಕು ಅಂತ. ಹಾಗೆ ನೋಡಿ, ಇಲ್ಲಿ 60 60 120 ಎಳೆ ದಾರನ ಹಾಕ್ಕೊಂಡಿದ್ದೀನಿ. ಆ ದಾರನ ಹಾಕ್ಕೊಂಡು ನಾನು ಆಲ್ರೆಡಿ ಏರಿಸ್ಬಿಟ್ಟು ಇಟ್ಟಿದ್ದೀನಿ, ಆಲ್ರೆಡಿ ಸ್ವಲ್ಪ ಕಟ್ಟಿದ್ದೀನಿ. ಈಗ ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಕುಚ್ಚನ್ನ ಕಟ್ಟೋದು ಅಂತ. ನೋಡಿ, ಈ ರೀತಿ ಲೆಂತಿಯಾಗಿ ಸ್ವಲ್ಪ ದಾರನ ಸುತ್ತಕೊಂಡು ಐರನ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಡ್ಜಲ್ಲಿ ಗ್ಲೋ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಪಿಂಕ್ ಕಲರ್ದು ಕೂಡ ಅಷ್ಟೇ ಸ್ವಲ್ಪ ಇತ್ತು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಎರಡು ಕೂಡ ಅಷ್ಟೇ ನೀವು ಸೂಜಿ ಕೂಡ ಹಾಕ್ಕೋಬೋದು, ಇಲ್ಲ ಗ್ಲೋ ಹಾಕ್ಬಿಟ್ಟು ಕೂಡ ಇಟ್ಕೋಬೋದು. ನಿಮಗೆ ಯಾವ್ದು ಅನುಕೂಲ ಅದ್ ರೀತಿ ಮಾಡ್ಕೊಳ್ಳಿ. ನೋಡಿ, ಮೊದಲು ನಾವು ಇಲ್ಲಿ ಕೆಳಗಡೆ ಭಾಗದಿಂದ ಈ ರೀತಿ ಅಲ್ಲಿ 3 ಚೈನ್ ಹಾಕಿರೋ ಹತ್ರ ಹೋಲ್ ಇರುತ್ತೆ, ಆ ಹೋಲ್ ಹತ್ರ ಈ ರೀತಿ ಕೆಳಗಡೆ ಭಾಗದಿಂದ ಮೇಲಕ್ಕೆ ದಾರನ ತಗೋಬೇಕು. ತಗೊಂಡು ನಮಗೆ ಇಲ್ಲಿ ಎಷ್ಟು ಲೆಂತ್ ಬೇಕು ಅಂತ ನೋಡ್ಕೋಬೇಕು. ನಮ್ಗೆ ಎಷ್ಟು ಲೆಂತ್ ಬೇಕು ಅಂತ, ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಜರಿ ಥ್ರೆಡ್ನ ನಾವು ಸೂಜಿಗೆ ಏರಿಸ್ಕೊಂಡ್ರೆ ತುಂಬಾ ಬೇಗ ಕಟ್ಬೋದು. ನೋಡಿ, ಈ ರೀತಿ ಕೆಳಗಡೆ ಭಾಗದಿಂದ ಸೂಜಿನ ಮೇಲ್ಭಾಗ ತೊಗೊಂಡು ಸ್ವಲ್ಪ ಕೆಳಗಡೆ ಕೂಡ ನಾವು ದಾರನ ಬಿಟ್ಬಿಟ್ಟು ಈ ರೀತಿ ಒಂದು 2ರಿಂದ 3 ಪೋಣಿಸ್ಬಿಟ್ಟು 2ರಿಂದ 3 ಸುತ್ತು ಸುತ್ತಬಿಟ್ಟು ಈ ರೀತಿ ಸೂಜಿಲಿ ಕಟ್ಟೋದ್ರಿಂದ ಟೈಟಾಗಿ ಕುತ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಈ ರೀತಿ ಮಾಡೋದ್ರಿಂದ ಬಿಚ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿ ಮಾಡಿ ನಿಮ್ಗೆ ಎಷ್ಟು ಲೆಂತ್ ಬೇಕು ಅಂತ ನೋಡ್ಕೊಂಡು ಅಷ್ಟಕ್ಕೆ ಒಂದು ಸರಿ ಕಟ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ನೀವು ಪ್ರತಿಯೊಂದು ಕುಚ್ಚು ಕೂಡ ಅಷ್ಟೇ ಇದೇ ರೀತಿಯೇ ಕಟ್ಕೊಳ್ಳಿ. ನಾನು ಒಂದೊಂದು ಐದೈದು ಕಲರ್ ಕಟ್ಟಿದ್ದೆ. ನೋಡಿ, ಗೋಲ್ಡ್ 5 ಕಲರು, ಪಿಂಕ್ 5 ಕಲರ್, ಈ ರೀತಿ ಕಾಂಬಿನೇಷನ್ನಾಗೆ ನಾನು ಈ ಸ್ಯಾರಿಗೆ ಕುಚ್ಚನ್ನ ಕಟ್ಟಿದ್ದೆ. ಸಿಂಪಲಾಗಿ ಬೇಗನೆ ಕುಚ್ಚನ್ನ ಕಟ್ಕೋಬೋದು. ಲೆಂತಿಯಾಗಿ ಒಂದೇ ಸರಿ ನೀವು ದಾರಾನ ಏರಿಸ್ಕೊಂಡ್ರೆ ತುಂಬಾ ಬೇಗನೆ ಆಗುತ್ತೆ. ನೋಡಿ, ಈ ರೀತಿ ಜರಿ ಥ್ರೆಡಲ್ಲಿ ತುಂಬಾ ಟೈಟುಗೆ ನೀಟಾಗಿ ಗಂಟನ್ನು ಹಾಕೋಬೇಕು. ಯಾವುದೇ ಕಾರಣಕ್ಕೂ ಅದು ಬಿಚ್ಕೋಬಾರ್ದು. ಆ ರೀತಿ ನೀಟಾಗಿ ನಾವು ಈ ರೀತಿ ಆ ಗಂಟನ್ನ ಹಾಕ್ಬಿಟ್ಟು ಸೂಜಿನ ಕೆಳಗಡೆ ಭಾಗಕ್ಕೆ ನೋಡಿ ಈ ರೀತಿ ಎಳೆದ್ಬಿಟ್ಟು ಟೈಟಾಗಿ ಎಳೆದು ಕಟ್ಟಿದ್ರೆ ನಿಮಗೆ ಬೇಗನೆ ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ನೋಡೋರೆಲ್ಲ ಹಾಗೆ ವಿಡಿಯೋ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಮುಂದೆ ಹಾಕೋ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ.
ಹಾಗೆ ನೋಡಿ, ಫೈನಲಿ ಬಂದು ನೋಡಿ ಈ ರೀತಿ ಲುಕ್ ಬಂದಿದೆ. ಇದು ಸೀರೆ ಕುಚ್ಚು ಹೇಗಿದೆ ಈ ಡಿಸೈನ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಇದ್ದರೆ ದಯವಿಟ್ಟು ಯೂಸ್ಫುಲ್ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಈ ಥರ ವೀಡಿಯೋಸ್ಗಾಗಿ Chandu Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Thank you all.